ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಅತ್ಯಂತ ಮಹತ್ವದ ಮತ್ತು ಭಕ್ತರ ಕನಸಿನ ತೀರ್ಥಕ್ಷೇತ್ರವಾದ ತಿರುಪತಿಯ ಬಾಲಾಜಿ, ಜನರ ಕಷ್ಟವನ್ನು ಪರಿಹರಿಸುವ ಬಾಲಾಜಿ ದೇವರ ಮಹಿಮೆ ಬಗ್ಗೆ ತಿಳಿಯೋಣ. ಭೂಮಿದೇವಿಯು ತನ್ನ ಕಷ್ಟವನ್ನು ಪರಿಹರಿಸಬೇಕೆಂದು ಶ್ರೀ ಮಹಾವಿಷ್ಣುವನ್ನು ಮೊರೆ ಹೋದಳು. ಆಗ ವಿಷ್ಣು ಅವತಾರವಾಗಿ ಭೂಮಿಗೆ ಬಂದು ತಿರುಮಲದ ಬೆಟ್ಟದಲ್ಲಿ ತಿರುಮಲ ತಿರುಪತಿ ವೆಂಕಟೇಶ್ವರನಾಗಿ ಸ್ಥಾಪಿತರಾದರು ಎಂದು ಹೇಳಲಾಗುತ್ತದೆ.
ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಬೆಟ್ಟದ ಮೇಲೆ ಸ್ಥಿತವಾಗಿರುವ ತಿರುಪತಿ ವೆಂಕಟೇಶ್ವರ ದೇವಸ್ಥಾನ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದು. ಶ್ರೀ ವೆಂಕಟೇಶ್ವರ ಸ್ವಾಮಿಯು ಕಾಲಿಗಳ ಕಾಲದಲ್ಲಿ ಭೂಮಿಗೆ ಬಂದು ಕಲಿಯುಗದ ದೇವರಾಗಿ ಮಾನವನ ಕಷ್ಟ ನಿವಾರಣೆಗಾಗಿ ಅಭಿವ್ಯಕ್ತರಾದರು. ವೆಂಕ ಎಂಬುದು ಎರಡು ಪದಗಳ ಸಂಯೋಜನೆಯಾಗಿದೆ ಎಂದು ಹೇಳಲಾಗುತ್ತದೆ. ವೆಂಕಟ ಎಂದರೆ ತೊಂದರೆಗಳನ್ನು ದೂರವಿಡುವವನು ಅಥವಾ ಸಮಸ್ಯೆಗಳನ್ನು ದೂರ ಮಾಡುವವನು ಎಂದರ್ಥ. ಶ್ರೀನಿವಾಸನ ಮೆಟ್ಟಿಲು ಏರಿದವನು ಜೀವನದಲ್ಲಿ ಏಳಿಗೆ ಪಡೆಯುತ್ತಾನೆ ಎನ್ನುವ ನಂಬಿಕೆ ಇದೆ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಹಾಗೆ ಇವತ್ತು ಸಹ ಯಾರ ಮನೆಗೆ ಮಗು ಬೇಕಾದರೂ, ಉದ್ಯೋಗ ಬೇಕಾದರೂ, ಆರೋಗ್ಯ ಬೇಕಾದರೂ ಎಲ್ಲ ಅಭಿಲಾಷೆಗಳು ತಿರುಪತಿ ವೆಂಕಟೇಶ್ವರನ ಆಶೀರ್ವಾದದಿಂದ ಸಫಲವಾಗುತ್ತವೆ. ಅದಕ್ಕಾಗಿಯೇ ಏಳು ಕೊಂಡಲವಾಡ ಗೋವಿಂದನ ದರ್ಶನ ಪಡೆಯಲು ಪ್ರತಿ ವರ್ಷ ಕೋಟ್ಯಾಂತರ ಭಕ್ತರು ಇಲ್ಲಿಗೆ ಬಂದು ಸ್ವಾಮಿ ದರ್ಶನ ಪಡೆಯುತ್ತಾರೆ. ಇಲ್ಲಿ ದೇವರಿಗೆ ತಯಾರಿಸಲಾಗುವ ಲಡ್ಡು ತಿರುಪತಿ ಲಡ್ಡು ಜಿಯೋಗ್ರಫಿಕಲ್ ಇಂಡಿಕೇಶನ್ ಪಡೆದಿದೆ. ಇದು ತಿರುಪತಿ ಬಾಲಾಜಿಯ ತಪೋಭೂಮಿ. ಇಲ್ಲಿ ನಂಬಿಕೆ ಇದೆ, ಪ್ರಾರ್ಥಿಸಿಕೊಳ್ಳಿ.